ರಾಷ್ಟ್ರೀಯ ಮಾನಸಿಕ ಆರೋಗ್ಯ ಮತ್ತು ನರವಿಜ್ಞಾನ ಸಂಸ್ಥೆಯಲ್ಲಿ ನಡೆಸಿದ ಕ್ಲಿನಿಕಲ್ ಅಧ್ಯಯನಗಳ ಸರಣಿಯು ಕೋವಿಡ್ ನೈನ್ಟೀನ್ ಸೋಂಕು ಹಾಗೆ ಕೋವಿಡ್ ಲಸಿಕೆ ಎರಡಕ್ಕೂ ಸಂಬಂಧಪಟ್ಟಂತಹ ಗಮನಾರ್ಹ ನರವೈಜ್ಞಾನಿಕ ಸಮಸ್ಯೆಗಳನ್ನು ಬಹಿರಂಗಪಡಿಸಿದೆ. ನಿಮ್ಹಾನ್ಸ್ನ ನರವಿಜ್ಞಾನ ಪ್ರಾಧ್ಯಾಪಕಿ ಡಾಕ್ಟರ್ ನೇತ್ರಾವತಿ ಎಂ ಅವರ ನೇತೃತ್ವದಲ್ಲಿ ಈ ಅಧ್ಯಯನ ನಡೆಸಲಾಗಿದೆ. ಸಾಂಕ್ರಾಮಿಕ ರೋಗದ ಮೊದಲ ಅಲೆ ಮತ್ತು ನಂತರದ ವ್ಯಾಕ್ಸಿನೇಷನ್ ಅಭಿಯಾನ ಎರಡನ್ನ ಒಳಗೊಂಡು ಅಧ್ಯಯನವನ್ನು ನಡೆಸಲಾಗಿದೆ. ಮಾರ್ಚ್ ಮತ್ತು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತರ ನಡುವೆ ನರವೈಜ್ಞಾನಿಕ ಕಾಯಿಲೆಗಳಿಂದ ಬಳಲುತ್ತಿರುವಂತಹ ಮೂರು ಸಾವಿರದ ಇನ್ನೂರು ರೋಗಿಗಳ ಆಸ್ಪತ್ರೆ ದಾಖಲೆಗಳನ್ನು ನಿಮ್ಹಾನ್ಸ್ ಪರಿಶೀಲನೆಯನ್ನ ಮಾಡಿದೆ. ಅವರಲ್ಲಿ ನೂರ ಇಪ್ಪತ್ತು ರೋಗಿಗಳು ನರವೈಜ್ಞಾನಿಕ ಅಸ್ವಸ್ಥತೆಗಳೊಂದಿಗೆ ಕೋವಿಡ್ ಸೋಂಕನ್ನ ದೃಢಪಡಿಸಿದ್ದಾರೆ. ಈ ರೋಗಿಗಳ ಸರಾಸರಿ ವಯಸ್ಸು ನಲವತ್ತೊಂಬತ್ತು ವರ್ಷಗಳು ಹಾಗೆ ಮೂರರಿಂದ ಎಂಬತ್ನಾಲ್ಕು ವರ್ಷಗಳವರೆಗೆ ಇರುತ್ತದೆ. ಇನ್ನು ಕೋವಿಡ್ನಿಂದಾಗಿ ಹೈಪೋಕ್ಸಿಯಾ, ಥ್ರಂಬೋಟಿಕ್ ತೊಡಕುಗಳು ಹಾಗೆ ಸ್ವಯಂ ನಿರೋಧಕ ಕಾರ್ಯವಿಧಾನಗಳ ಮೂಲಕ ನರವೈಜ್ಞಾನಿಕ ಲಕ್ಷಣಗಳನ್ನು ಉಂಟು ಮಾಡಬಹುದು ಎಂದು ಸಂಶೋಧಕರು ತಿಳಿಸಿದ್ದಾರೆ.